ಹಲೋ ಸ್ನೇಹಿತರೆ, ಬೃಂದಾವನ ಸೀರಿಯಲ್ನಲ್ಲಿ ಆಕಾಶ್ ಮತ್ತು ಪುಷ್ಪಳತ್ತವರು ಮನೆಯಲ್ಲಿರ್ತಾರೆ. ಆ ಹಳ್ಳಿಯ ಸೊಬಗು ಆಕಾಶ್ಗೆ ತುಂಬ ಇಷ್ಟ ಆಗಿರುತ್ತೆ. ಅಲ್ಲಿ ಜೀವನ ಅವನಿಗಿಷ್ಟ ಆಗಿರುತ್ತೆ. ಅವರು ಅಲ್ಲಿಂದ ದೇವಸ್ಥಾನಕ್ಕೆ ಹೋಗ್ತಾರೆ. ಪುಷ್ಪ ಅವಳ ನೆಚ್ಚಿನ ದೇವಸ್ಥಾನಕ್ಕೆ ಆಕಾಶ್ನನ್ನ ಕರ್ಕೊಂಡು ಹೋಗ್ತಾಳೆ. ಅಲ್ಲಿನ ಒಂದು ನಂಬಿಕೆ ಅಂದರೆ ಮನಸ್ಸಿನ ಆಸೆ ಈಡೇರುತ್ತೆ ಅಂದರೆ ಅವರ ಹಾಕಿರೋ ರಂಗೋಲಿ ಪೂರ್ಣಗೊಳ್ಳುತ್ತೆ. ಅದು ಈಡೇರಲ್ಲ ಅಂದರೆ ಆ ರಂಗೋಲಿ ಪೂರ್ಣಗೊಳ್ಳಲ್ಲ. ಅದನ್ನೇ ಪುಷ್ಪ ಆಕಾಶ್ಗೆ ಹೇಳ್ತಾಳೆ. ಎಲ್ಲರೂ ಈ ದೇವಸ್ಥಾನಕ್ಕೆ ಬರ್ತಾರೆ ಯಾಕಂತ ಹೇಳಿದ್ರೆ ಅವರು ಮನಸ್ಸಿನಲ್ಲಿ ಒಂದು ಸಂಕಲ್ಪವನ್ನು ಮಾಡಿಕೊಂಡು ರಂಗೋಲಿಯನ್ನು ಒಂದು ಕಡೆಯಿಂದ ಸ್ಟಾರ್ಟ್ ಮಾಡಿ ಕಣ್ಣು ಮುಚ್ಕೊಂಡು ಆ ರಂಗೋಲಿ ಸಂಪೂರ್ಣ ಆದರೆ ಅವರ ಮನಸ್ಸಿನಲ್ಲಿ ಸಂಕಲ್ಪ ಮಾಡಿಕೊಂಡಿದ್ದು ಈಡೇರುತ್ತೆ ಅನ್ನೋದು. ಇಲ್ಲ ಅಂತ ಹೇಳಿದ್ರೆ ಅದು ರಂಗೋಲಿ ಪೂರ್ತಿಯಾಗಲ್ಲ. ಅದಕ್ಕೆ ಆಕಾಶ್ ಹೇಳ್ತಾನೆ, ಸೋ ಇಂಟ್ರೆಸ್ಟಿಂಗ್ ಅಂತ. ಅದಕ್ಕೆ ಪುಷ್ಪಳ ಗೆಳತಿ ಹೇಳ್ತಾಳೆ, ಪುಷ್ಪ ಮತ್ತು ನಿಮ್ಮ ಮದುವೆ ಆಗೋಕೆ ಮೊದಲು ನಾನು ಪುಷ್ಪಳನ್ನು ಇಲ್ಲಿಗೆ ಕರ್ಕೊಂಡು ಬಂದಿದ್ದೆ, ಇವಾಗ ನೋಡಿ ನಿಮಗೆ ಮದುವೆ ಆಗಿ ನೀವು ಖುಷಿಯಾಗಿದ್ದೀರಾ ಅಂತ ಪುಷ್ಪಳ ಗೆಳತಿ ಆಕಾಶ ಮತ್ತು ಪುಷ್ಪಳ ಹತ್ರ ಹೇಳ್ತಾರೆ. ಕೆಲವೊಂದು ದೇವಸ್ಥಾನದಲ್ಲಿ ದೇವರ ಬಲಭಾಗದಲ್ಲಿ ಹೂ ಬಿದ್ದರೆ ಅದು ಶುಭವಾಗುತ್ತೆ ಅಂತ, ಮನಸ್ಸಿನಲ್ಲಿ ಅಂದ್ಕೊಂಡಿದ್ದು ಈಡೇರುತ್ತೆ ಅಂತ. ಇನ್ನು ಎಡಗಡೆಯಲ್ಲಿ ಬಿದ್ದರೆ ಅದು ಈಡೇರಲ್ಲ ಅನ್ನೋ ನಂಬಿಕೆ. ಅದೇ ಥರ ಈ ದೇವಸ್ಥಾನದಲ್ಲಿ ಈ ರೀತಿಯ ನಂಬಿಕೆ ಇದೆ. ಅದೇ ನಂಬಿಕೆನ ಇಟ್ಕೊಂಡು ಪುಷ್ಪ ರಂಗೋಲಿ ಬರೀತಾಳೆ. ಅವಳು ಮನಸ್ಸಿನಲ್ಲಿ ವೃಂದಾವನದ ಒಗ್ಗಟ್ಟಿನ ಬಗ್ಗೆ ಮತ್ತೆ ಅಜ್ಜಮ್ಮ ಪದೇ ಪದೇ ಬೃಂದಾವನದ ಒಗ್ಗಟ್ಟಿನ ಬಗ್ಗೆ ಚಿಂತೆಯಲ್ಲಿದ್ದಾರೆ. ಆ ಒಗ್ಗಟ್ಟನ್ನು ಕಾಪಾಡೋ ಜವಾಬ್ದಾರಿ ಕೂಡ ನನಗೆ ಕೊಟ್ಟಿದ್ದಾರೆ. ಅದನ್ನು ನಾನು ಕಾಪಾಡಿಕೊಳ್ಬೇಕು, ಅದರ ರಕ್ಷಣೆ ನಾನು ಮಾಡ್ತೇನೆ, ಅದಕ್ಕೆ ಯಾರ್ದು ಅಡೆತಡೆ ಬಾರದಂತೆ ಮಾಡಪ್ಪ ಅಂತ ಆ ರಂಗೋಲಿನ ಬರೆಯೋದಕ್ಕೆ ಹೋಗ್ತಾಳೆ. ಅಂದರೆ ಅಜ್ಜಮ್ಮ ಟೆನ್ಷನಲ್ಲಿ ಇರೋದು ಬೃಂದಾವನದ ಒಗ್ಗಟ್ಟು ಎಲ್ಲಿ ಮುರಿದು ಹೋಗುತ್ತೋ, ತಮ್ಮ ಸಂಸಾರ ಎಲ್ಲಿ ಛಿದ್ರ ಆಗಿಬಿಡುತ್ತೋ, ತುಂಬ ಕುಟುಂಬ ಎಲ್ಲಿ ಚೂರು ಚೂರಾಗ್ಬಿಡುತ್ತೋ ಅನ್ನೋ ಭಯಕ್ಕೆ ಅಜ್ಜಮ್ಮ ಕೊರಗ್ತಾ ಇದ್ರು. ಅದು ಈ ಪುಷ್ಪಾಳಿಗೆ ಕೂಡ ಗೊತ್ತಿತ್ತು. ಅಜ್ಜಮ್ಮ ಬಾಯಿ ಬಿಟ್ಟು ಹೇಳ್ತೇ ಇದ್ರು, ಪುಷ್ಪ ಅದನ್ನು ಅರ್ಥ ಮಾಡಿಕೊಂಡಿದ್ಲು. ಅದಕ್ಕೋಸ್ಕರನೇ ಆ ಜವಾಬ್ದಾರಿ ಕೂಡ ಪುಷ್ಪಳ ಮೇಲಿತ್ತು. ಆದರೂ ಅಜ್ಜಮ್ಮ ಏನೋ ಒಂದು ನೋವಲ್ಲಿದ್ದಾರೆ ಅನ್ನೋದು ಪುಷ್ಪಳಿಗೆ ಗೊತ್ತು. ಅದನ್ನು ಅಜ್ಜಮ್ಮ ಪುಷ್ಪಳ ಹತ್ರ ಹೇಳ್ತಾ ಇಲ್ಲ, ಅದು ಕೂಡ ಪುಷ್ಪಳಿಗೆ ಗೊತ್ತು. ಅದಕ್ಕೆ ಪುಷ್ಪ ದೇವರ ಹತ್ರ ಬೇಡಿಕೊಳ್ತಾ ಇದ್ದಾಳೆ. ನೋಡೋಣ ಮುಂದೇನಾಗುತ್ತೆ ಅಂತ.